ಮಂಗಳೂರಿನಲ್ಲಿ special action force ಅಸ್ತಿತ್ವಕ್ಕೆ ಬಂದಿದೆ. ಕೋಮು ವೈಷಮ್ಯ ಗಲಭೆ ನಿಯಂತ್ರಣಕ್ಕೆ ಎಸ್ ಎ ಎಫ್ ಅನ್ನ ರಚನೆ ಮಾಡಲಾಗಿದೆ. ಎಸ್ ಎ ಎಫ್ ಕೇಂದ್ರ ಉದ್ಘಾಟಿಸಿದ್ದಾರೆ ಗೃಹ ಸಚಿವ ಡಾಕ್ಟರ್ g parameshwar. Dakshina Kannada, Udupi, Shivamogga ವ್ಯಾಪ್ತಿಯಲ್ಲಿ ಕಾರ್ಯಾಚರಣೆ ನಡೆಯುತ್ತೆ. ಇನ್ನೂರ ನಲವತ್ತೆಂಟು ಮಂದಿ ಸಿಬ್ಬಂದಿ ಇರುವಂತಹ ಮೂರು ಎಸ್ ಎ ಎಫ್ ಕಾರ್ಯಪಡೆಯನ್ನ ಈಗ ರಚಿಸನೆ ರಚನೆ ಮಾಡಲಾಗಿದೆ. ಸರ್ಕಾರ ಮಾಡಿರುವುದಿದು. ಈ ಪ್ರದೇಶದಲ್ಲಿ ಶಾಂತಿ ಕಾಪಾಡುವುದೇ ಈ ಕಾರ್ಯಪಡೆಯ ಕೆಲಸ. ನೀವಾಗೆ ಸುಮ್ಮನಿದ್ರೆ ಈ ಎಸ್ ಎ ಎಫ್ ಫೋರ್ಸ್ಗೆ ಕೆಲಸ ಇರುವುದಿಲ್ಲ. ನಮ್ಮ ಮಾತು ಕೇಳದೇ ಇದ್ರೆ ಈ ಫೋರ್ಸ್ಗೆ ಕೆಲಸ ಜಾಸ್ತಿ ಆಗುತ್ತೆ. ಮಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ g parameshwar ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಕೋಮು ವಿಷ ಬೀಜವನ್ನು ಬಿತ್ತೋರ್ಗೆ, ಕೋಮು ಸಂಘರ್ಷಕ್ಕೆ ಎಡೆ ಮಾಡಿಕೊಡುವಂಥವ್ರಿಗೆ ಈಗ ಈ ವಿಶೇಷ ಕಾರ್ಯಪಡೆ ಇದೆಯಲ್ವಾ, S A F special action force, ಕರಾವಳಿ ಭಾಗ ಉಡುಪಿ, ಶಿವಮೊಗ್ಗ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಒಂದು ಕಾರ್ಯಪಡೆ ಕೆಲಸವನ್ನು ಮಾಡುತ್ತೆ. ಗಸ್ತು ಕೂಡ ತಿರುಗುತ್ತೆ. ಯಾರೆಲ್ಲ ಪ್ರಚೋದನಕಾರಿ ಭಾಷಣಕ್ಕೆ ಒಳಗಾಗಿ ಕೋಮು ಸಂಘರ್ಷಕ್ಕೆ ಎಡೆ ಮಾಡಿ ಕೊಡ್ತಾರೋ ಅಥವಾ ಕೋಮು ವಿಷ ಬೀಜವನ್ನು ಬಿತ್ತಲಿಕ್ಕೆ ಮುಂದಾಗ್ತಾರೋ ಅಂಥವರನ್ನು ಕೂಡ ಹೆಡೆಮುರಿ ಕಟ್ಟುತ್ತೆ. ಮತ್ತು ಯಾವುದೋ ಒಂದು ಧಾರ್ಮಿಕ ಕಾರ್ಯಕ್ರಮಗಳಾಗಿರ್ಬೋದು, ಅಲ್ಲಿ ಏನೋ ಒಂದು ವಿವಾದಾತ್ಮಕವಾಗಿ ನಡ್ಕೊಳ್ಳೋದಾಗಿರ್ಬೋದು, ಅಥವಾ ಕೆಲವೊಂದಿಷ್ಟು ಮೆರವಣಿಗೆಗಳಾಗಿರ್ಬೋದು, ಅಲ್ಲಿ ಕಲ್ಲು ಹೊಡೆಯುವಂತಹ ಪ್ರಸಂಗಗಳು ನಾವು ನೋಡ್ತಾ ಇದ್ದೀವಿ ಕರಾವಳಿ ಭಾಗದಲ್ಲಿ. ಆ ಎಲ್ಲ ಪ್ರದೇಶಗಳಲ್ಲೂ ಕೂಡ ಈ ಕಾರ್ಯಪಡೆ ಸನ್ನದ್ಧವಾಗಿರುತ್ತೆ. ಕೋಮು ಸಂಘರ್ಷಕ್ಕೆ ಎಡೆ ಮಾಡಿ ಕೊಡೋ ಹಾಗೆ ಇಲ್ಲ ಈಗ. ಯಾಕಂತ ಹೇಳಿದ್ರೆ ನಾವು ನೋಡ್ತಾ ಇದ್ದೀವಿ, ಬಹಳ ವರ್ಷಗಳಿಂದ ಈ ಭಾಗದಲ್ಲಿ ಎರಡೂ ಸಮುದಾಯಗಳ ನಡುವಿನ ಘರ್ಷಣೆ ತಾರಕಕ್ಕೇರ್ತಾ ಇದೆ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ಈ ಒಂದು ಫೋರ್ಸ್ನ ಅವಶ್ಯಕತೆ ಇತ್ತು ಕರಾವಳಿ ಭಾಗಕ್ಕೆ. ಯಾಕಂದರೆ ಪೊಲೀಸರು ಎಷ್ಟು ಅಂಥೇಳಿ ಎಲ್ಲ ಭಾಗಗಳನ್ನು ಕೂಡ ಕವರ್ ಮಾಡೋಕ್ಕಾಗತ್ತೆ, ಅವ್ರಿಗೂ ಕೂಡ ಕಷ್ಟ ಆಗ್ಬೋದು ಅಂಥೇಳಿ ಒಂದು special action force ಬೇಕು ಅನ್ನುವಂಥ ಒತ್ತಾಯ ಇತ್ತು. ಇದರ ಕಾರ್ಯವ್ಯಾಪ್ತಿ ಹೇಗಿರುತ್ತೆ ಕರಾವಳಿ ಭಾಗದಲ್ಲಿ? ಇನ್ನು ಮುಂದೆ ಈ ರೀತಿ ಕೋಮು ಸಂಘರ್ಷಕ್ಕೆ ಎಡೆ ಮಾಡಿಕೊಡೋರಿಗೆ ಅಥವಾ ಕಾರಣೀಭೂತರಾಗೋರಿಗೆ ಯಾವ ರೀತಿ ಎಚ್ಚರಿಕೆಯ ಸಂದೇಶಗಳನ್ನು ಕೊಡಲಾಗ್ತಾ ಇದೆ?
ಪ್ರಭು, ಹೌದು, ನಿಜಕ್ಕೂ ಕೂಡ ಕರಾವಳಿ ಭಾಗದಲ್ಲಿ ಇಂಥದ್ದೊಂದು ಕಾರ್ಯಪಡೆ ಅಸ್ತಿತ್ವಕ್ಕೆ ಬರಬೇಕು ಅನ್ನುವಂತಹ ರೀತಿಯ ಒಂದು ಬೇಡಿಕೆಗಳು ಇತ್ತು. ಅದಕ್ಕೆ ಪೂರಕವಾಗಿ ಈ ಹಿಂದೆ ಇದ್ದಂಥ ಎ ಎನ್ ಎಫ್ ಮಾದರಿಯಲ್ಲಿ, ಅಂದ್ರೆ ಆಂಟಿ ನಕ್ಸಲ್ ಫೋರ್ಸ್ ಏನಿತ್ತು, ನಕ್ಸಲ್ ನಿಗ್ರಹ ಪಡೆ, ಅದರಿಂದನೇ ಆಯ್ದುಕೊಂಡಂತ ಒಂದು ಪಡೆ ಅಂತಾನು ಹೇಳ್ಬೋದು. ಸುಮಾರು ಆರ್ನೂರು ಸಿಬ್ಬಂದಿಗಳು ಇದ್ದಂತ ಆ ಆಂಟಿ ನಕ್ಸಲ್ ಫೋರ್ಸ್ ಏನಿದೆ ಅದರಿಂದನೇ ಇದನ್ನ ಬೇರ್ಪಡಿಸಿ ಈಗ ನೂತನವಾಗಿ special action force ಅನ್ನುವಂತ ಒಂದು ಆ ತಂಡವನ್ನ ಈಗ ಒಂದು ಕಾರ್ಯಪಡೆಯನ್ನ ಸರ್ಕಾರ ಲೋಕಾರ್ಪಣೆ ಮಾಡಿದೆ. ಈಗಾಗಲೇ ಗೃಹ ಸಚಿವ ಡಾಕ್ಟರ್ g parameshwar ಅವರು ಇದನ್ನ ಲೋಕಾರ್ಪಣೆ ಮಾಡಿ ಕೋಮುವಾದಿಗಳಿಗೆ ಒಂದು ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಆ ಇದನ್ನ ಹೆಚ್ಚು ಬಳಕೆ ಮಾಡೋದಕ್ಕೆ, ಅಂದ್ರೆ ಈ ಈ ಸಿಬ್ಬಂದಿಗಳು ಏನಿದ್ದಾರೆ ಇವರು ಹೆಚ್ಚಾಗಿ ಕಾರ್ಯಾಚರಣೆ ಮಾಡುವಂತ ಒಂದು ವಾತಾವರಣವನ್ನ ನಿರ್ಮಾಣ ಮಾಡಬೇಡಿ ಅನ್ನುವಂಥ ರೀತಿಯ ಒಂದು ಮನವಿ ಸಹಿತ ಒಂದು ಎಚ್ಚರಿಕೆ ಅಂತಾನು ಹೇಳ್ಬೋದು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಇದು ರಗಡಾಗಿ ಕೋಮುವಾದದ ವಿರುದ್ಧ ಕಾರ್ಯಾಚರಣೆಯನ್ನ ಮಾಡ್ಲಿಕ್ಕಿದೆ. ಪ್ರಮುಖವಾಗಿ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಶಿವಮೊಗ್ಗವನ್ನ ಟಾರ್ಗೆಟ್ ಮಾಡಿ ಇದು ಕಾರ್ಯಾಚರಣೆಯನ್ನ ಮಾಡುತ್ತೆ.
ಆ ಮಂಗಳೂರು ಕಮಿಷನರ್ ಆಗಿರುವಂತಹ ಸುಧೀರ್ ಕುಮಾರ್ ರೆಡ್ಡಿ ಅವರು ಈಗ ಇದರ ಒಂದು ಹೊಣೆಯನ್ನ ವಹಿಸಿಕೊಂಡಿದ್ದಾರೆ. ಅನೇಕ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಇದಕ್ಕೆ ಸಾಥ್ ನೀಡಲಿಕ್ಕಿದ್ದಾರೆ. ಡಿಐಜಿ ಡಿಐಜಿ ದರ್ಜೆಯ ಓರ್ವ ಅಧಿಕಾರಿ, ಡಿವೈಎಸ್ಪಿ, ಸಹಾಯಕ ಕಮಾಂಡೆಂಟ್ ಸೇರಿದಂತೆ ಇನ್ನೂರ ನಲವತ್ತ ಎಂಟು ಸಿಬ್ಬಂದಿಗಳನ್ನ ಮೂರು ವಿಭಾಗಗಳಾಗಿ ವಿಂಗಡಣೆ ಮಾಡಿ ಉಡುಪಿ, ಶಿವಮೊಗ್ಗ ಮತ್ತು ಮಂಗಳೂರು ಭಾಗದಲ್ಲಿ ಇದು ಕಾರ್ಯಾಚರಣೆಯನ್ನ ಮಾಡ್ಲಿಕ್ಕಿರುವಂತದ್ದು. ನಾವು ಅವರ ವೇಷಭೂಷಣಗಳಲ್ಲೇ ಗಮನಿಸ್ತಾ ಹೋಗ್ಬೋದು ಎಷ್ಟು ಗಂಭೀರವಾಗಿದೆ ಒಂದು ಕಾರ್ಯ ಕಾರ್ಯಪಡೆ ಅನ್ನುವಂಥದ್ದು. ಯಾಕಂದ್ರೆ ಈ ಹಿಂದೆ ಆಂಟಿ ನಕ್ಸಲ್ ಫೋರ್ಸ್ ಯಾವ ತರ ಕರ್ನಾಟಕದಲ್ಲಿ ಜಾರಿಗೆ ಬಂದು ಇಡೀ ನಕ್ಸಲ್ ವಾದವನ್ನ ಕರಾವಳಿ ಭಾಗ ಅಂದ್ರೆ ಪ್ರಮುಖವಾಗಿ ಕರ್ನಾಟಕದಲ್ಲಿ ಬೇರು ಸಮೇತ ಕಿತ್ತು ಹಾಕುವಲ್ಲಿ ಯಶಸ್ವಿ ಆಯಿತು, ಅದೇ ಮಾದರಿಯಲ್ಲಿ ಈ ಒಂದು ಕೋಮು ನಿಗ್ರಹ ಪಡೆ ಕೂಡ ಕೆಲಸವನ್ನ ಮಾಡಬಹುದು ಅನ್ನುವಂತ ನಿರೀಕ್ಷೆ ಇದೆ. ಹಾಗಾದ್ರೆ ಇವರು ಯಾವ ತರ ಕಾರ್ಯಾಚರಣೆ ಮಾಡ್ತಾರೆ ಅನ್ನುವಂಥದ್ದು ಕೂಡ ಸಾಕಷ್ಟು ಕುತೂಹಲಕ್ಕೆ ಸದ್ಯ ಕಾರಣವಾಗಿರುವಂತದ್ದು. ಆಂಟಿ ನಕ್ಸಲ್ ಫೋರ್ಸ್ ಆದ್ರೆ ಅವರಿಗೆ ಫುಲ್ ಫ್ರೀಡಮ್ ಇತ್ತು. ಆ, ಕಾಡಿನಲ್ಲಿ ಕಾರ್ಯಾಚರಣೆಯನ್ನ ಮಾಡುವ ಸಂದರ್ಭ ಯಾರಾದ್ರೂ ನಕ್ಸಲರು ಕಂಡು ಬಂದ್ರೆ ಎನ್ಕೌಂಟರ್ ಮಾಡುವಂತದ್ದು ಈ ತರ ಎಲ್ಲ ಮಾಡ್ತಾ ಇದ್ರು, ಫ್ರೀಡಮ್ ಇತ್ತು. ಅದೇ ರೀತಿಯ ಫ್ರೀಡಮ್ ಏನಾದ್ರೂ ಇವರಿಗಿದೆಯಾ ಅನ್ನುವಂಥ ರೀತಿಯ ಆ ಒಂದು ಕುತೂಹಲ ಸಾಮಾನ್ಯವಾಗಿ ಜನರಲ್ಲಿ ಇರುತ್ತೆ. ಆದ್ರೆ ಇವರು ಪ್ರಮುಖವಾಗಿ ಈ ಕೋಮುವಾದವನ್ನ ಬಿತ್ತುವಂತವರು. ಪ್ರಮುಖವಾಗಿ ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ನೋಡ್ತಾ ಇದೀವಿ ಈ ಕೋಮುವಾದ ಅನ್ನುವಂಥದ್ದು ಬಿತ್ತುವಂಥದ್ದು ಇಲ್ಲೇ. ಆಮೇಲೆ ಕೋಮು ಪ್ರಚೋದನಕಾರಿ ಭಾಷಣವನ್ನ ಮಾಡುವಂತವರು ಅಥವಾ ಕೋಮು ಗಲಭೆ ಆಗ್ಬಹುದು ಅಥವಾ ಕೋಮು ಹತ್ಯೆ ಆಗ್ಬಹುದು ಅನ್ನುವಂಥ ವಿಚಾರವಾಗಿ ಇವರು ಮಾಹಿತಿಯನ್ನ ಕಲೆ ಹಾಕ್ತಾ ಇರ್ತಾರೆ. ಆ ಕೋಮು ವಿವಾದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ದುರ್ಘಟನೆಗಳು ಆಗುತ್ತೆ ಅನ್ನುವಂತಹ ಮಾಹಿತಿ ಸಿಕ್ಕ ಕೂಡಲೇ ಈ ಪಡೆ ಆಕ್ಟಿವ್ ಆಗುತ್ತೆ, ಅಲ್ಲಿ ಕಾರ್ಯಾಚರಣೆಯನ್ನ ಮಾಡುತ್ತೆ.
Okay,
ಇದು ಯಶಸ್ವಿ ಆಗ್ಲಿ ಅನ್ನುವಂಥದ್ದು ಆ ಬಹುಸಂಖ್ಯಾತ ಕರಾವಳಿಗರ ಒಂದು ಮನದ ಮಾತಾಗಿದೆ ಪ್ರಭು.
Thank you Aditya ಮಾಹಿತಿಗಾಗಿ.